ಕತ್ತಲೆಯ ಮನೆಯೂ ಬೆಳಗಲಿ, ಕತ್ತಲೆಯ ಮನೆಯೂ ಬೆಳಗಲಿ, ನಾವು ಹಚ್ಚಿದ ದೀಪದಿಂದ, ನಾವು ಹಚ್ಚಿದ ದೀಪದಿಂದ. ಆ ದೀಪ ಸದಾ ಬೆಳಗುತ್ತಿರಲಿ, ಆ ದೀಪ ಸದಾ ಬೆಳಗುತ್ತಿರಲಿ, ಬೆಳಕು ಅರಿವು ನೀಡುತ್ತಿರಲಿ, ಬೆಳಕು ಅರಿವು ನೀಡುತ್ತಿರಲಿ. ಮುದುಡಿದ ಮನಸ್ಸು ಅರಳಲಿ, ಮುದುಡಿದ ಮನಸ್ಸು ಅರಳಲಿ, ನಾವಾಡುವ ಮಾತಿನಿಂದ, ನಾವಾಡುವ ಮಾತಿನಿಂದ. ಆ ಮಾತು ಬಾಳ್ವೆಗೆ ಶ್ರೇಯಸ್ಕರವಾಗಿರಲಿ, ಆ ಮಾತು ಬಾಳ್ವೆಗೆ ಶ್ರೇಯಸ್ಕರವಾಗಿರಲಿ. ಸರಳತೆ, ತಾಳ್ಮೆ, ವಾತ್ಸಲ್ಯವೆಂಬ ನಿಧಿಯಲಿ, ಸರಳತೆ, ತಾಳ್ಮೆ, ವಾತ್ಸಲ್ಯವೆಂಬ ನಿಧಿಯಲಿ. ಬದುಕು ಒಂದು ಗುರಿಯಾಗಿರಲಿ, ಬದುಕು ಒಂದು ಗುರಿಯಾಗಿರಲಿ, ನಾವು ಕಾಣುವ ಕನಸಿನಿಂದ, ನಾವು ಕಾಣುವ ಕನಸಿನಿಂದ. ಆ ಕನಸು ನನಸಾಗಲಿ ನಮ್ಮ ಬದುಕಿನ ಹಾದಿಯಲಿ, ನಮ್ಮ ಬದುಕಿನ ಹಾದಿಯಲಿ. ನೋವಿರಲಿ ನಲಿವಿರಲಿ, ನೋವಿರಲಿ ನಲಿವಿರಲಿ, ಬದುಕು ಸಾಗುತ್ತಿರಲಿ, ಬದುಕು ಸಾಗುತ್ತಿರಲಿ. ಸದಾ ನಮಗೆ ದೇವರು ನೆನಪಾಗುತ್ತಿರಲಿ, ಸದಾ ನಮಗೆ ದೇವರು ನೆನಪಾಗುತ್ತಿರಲಿ. ಆ ದೇವರ ಕೃಪೆ ನಮ್ಮ ಮೇಲಿರಲಿ, ಆ ದೇವರ ಕೃಪೆ ನಮ್ಮ ಮೇಲಿರಲಿ. ಧನ್ಯವಾದಗಳು.